Super prime at 9 ನಲ್ಲಿ ಇವತ್ತು ಇಡೀ ದಿನದ ಎಲ್ಲ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ತೋರಿಸ್ತೀವಿ. ಆದರೆ ಅದಕ್ಕೂ ಮೊದಲು ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದ ಪ್ರಮುಖ ಸುದ್ದಿಗಳನ್ನು ಟಾಪ್ 18 ಸುದ್ದಿಯಲ್ಲಿ ನೋಡ್ತಾ ಹೋಗೋಣ. 2 ದಿನಗಳ ಅಸ್ಸಾಂ ಪ್ರವಾಸ ಕೈಗೊಂಡಿರುವ ಪ್ರಧಾನಿ ಮೋದಿ ಇವತ್ತು ದರಾಂಗ್ ಜಿಲ್ಲೆಗೆ ಭೇಟಿ ಕೊಟ್ಟರು. ಮಂಗಲ್ ಜೋಯ್ನಲ್ಲಿ 18,530 ಕೋಟಿ ವೆಚ್ಚದ ವಿವಿಧ ಯೋಜನೆಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಇದೇ ವೇಳೆ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ ಮೋದಿ, ಕಾಂಗ್ರೆಸ್ ಮಾಡಿರುವ ತಪ್ಪುಗಳನ್ನು ಸರಿಪಡಿಸುವ ಕೆಲಸ ಬಿಜೆಪಿ ಮಾಡ್ತಾ ಇದೆ. 1962ರ ಚೀನಾ ಆಕ್ರಮಣ ಸಮಯದಲ್ಲಿ ಅಸ್ಸಾಂ ಜನರಿಗೆ ಜವಾಹರ್ಲಾಲ್ ನೆಹರು ಮಾಡಿದ ಗಾಯಗಳು ಇನ್ನೂ ವಾಸಿಯಾಗಿಲ್ಲ ಅಂತ ಗುಡುಗಿದ್ದಾರೆ. ವಕ್ಫ್ ತಿದ್ದುಪಡಿ ಕಾಯ್ದೆ 2025ರ ಸಂವಿಧಾನಿಕ ಸಿಂಧುತ್ವ ಪ್ರಶ್ನಿಸಿ ಸಲ್ಲಿಸಲಾಗಿದ್ದ ಅರ್ಜಿಗಳ ಮೇಲಿನ ತೀರ್ಪನ್ನ ನಾಳೆ ಸುಪ್ರೀಂ ಕೋರ್ಟ್ ಪ್ರಕಟಿಸಲಿದೆ. ಕಾಯ್ದೆ ಪ್ರಶ್ನಿಸಿ ಸಲ್ಲಿಸಲಾಗಿದ್ದ 21 ಅರ್ಜಿಯನ್ನ ವಿಚಾರಣೆಯನ್ನ ಮೇ 22ರಂದು ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ನೇತೃತ್ವದ ಪೀಠ ಪೂರ್ಣಗೊಳಿಸಿತು. ವಿಚಾರಣೆ ಪೂರ್ಣಗೊಂಡು 4 ತಿಂಗಳ ಬಳಿಕ ನಾಳೆ ಕೋರ್ಟ್ ತೀರ್ಪನ್ನ ಪ್ರಕಟಿಸಲಿದೆ. ಚಿನ್ನಕಳ್ಳ ಸಾಗಣೆ ಪ್ರಕರಣದಲ್ಲಿ ನಟಿ ರನ್ಯಾ ರಾವ್ ಆಸ್ತಿ ಜಪ್ತಿಗೆ ಇಡಿ ಹೊರಡಿಸಿದ ಆದೇಶಕ್ಕೆ ಹೈಕೋರ್ಟ್ ಮಧ್ಯಂತರ ತಡೆ ನೀಡಿದೆ. 2025ರ ಮೊದಲು ಸಂಪಾದಿಸಿದ ಆಸ್ತಿ ಜಪ್ತಿ ಮಾಡುವಂತಿಲ್ಲ ಅಂತ ಕೋರ್ಟ್ ತಿಳಿಸಿದೆ. ಅಲ್ಲದೆ ಇಡಿಗೆ ನೋಟಿಸ್ ಜಾರಿಗೊಳಿಸಿ ಆಕ್ಷೇಪಣೆ ಸಲ್ಲಿಸುವಂತೆ ಸೂಚನೆ ನೀಡಿ ವಿಚಾರಣೆಯನ್ನ ಮುಂದೂಡಿದೆ. ನಟಿ ಊರ್ವಶಿ ರೌಟೇಲಾಗೆ ಇಡಿ ನೋಟಿಸ್ ಕೊಟ್ಟಿದೆ. 1xBet ಹೆಸರಿನ ಬೆಟ್ಟಿಂಗ್ ಆಪ್ ಪ್ರಮೋಷನ್ ಕೇಸ್ನಲ್ಲಿ ಸೆಪ್ಟೆಂಬರ್ 16ರಂದು ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ನೀಡಲಾಗಿದೆ. ನಟಿ ಊರ್ವಶಿ ಜೊತೆಗೆ ಟಿಎಂಸಿ ಮಾಜಿ ಸಂಸದೆ ಮಿಮಿ ಚಕ್ರವರ್ತಿಗೂ ನೋಟಿಸ್ ನೀಡಲಾಗಿದ್ದು, ನಾಳೆ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ಕೊಡಲಾಗಿದೆ. ಪಹಲ್ಗಾಮ್ ದಾಳಿಯ ಪ್ರತೀಕಾರ ತೀರಿಸಿಕೊಳ್ಳಲು ಆಪರೇಷನ್ ಸಿಂಧೂರ್ ಮೂಲಕ ಪಾಕ್ನಲ್ಲಿರುವ 9 ಉಗ್ರ ನೆಲೆಗಳ ಮೇಲೆ ಭಾರತೀಯ ಸೇನೆ ದಾಳಿ ಮಾಡಿತ್ತು. ಈ ವೇಳೆ ಲಷ್ಕರ್ ಎ ತೈಬಾ ಪ್ರಧಾನ ಕಚೇರಿಗೆ ಹಾನಿಯಾಗಿತ್ತು. ಆದರೆ ಈಗ ಪಾಕಿಸ್ತಾನ ಸರ್ಕಾರವು ಈ ಹಾನಿಗೊಳಗಾದ ಉಗ್ರರ ಸಂಘಟನೆಯ ಪ್ರಧಾನ ಕಚೇರಿಯನ್ನ ಪುನರ್ ನಿರ್ಮಾಣ ಮಾಡ್ತಿದೆ. ಲಂಡನ್ನಲ್ಲಿ ವಲಸೆ ನೀತಿಗಳ ವಿರುದ್ಧದ ಪ್ರತಿಭಟನೆ ಹಿಂಸಾಚಾರಕ್ಕೆ ತಿರುಗಿದೆ. ಬಲಪಂಥೀಯ ಹೋರಾಟಗಾರ ಟಾಮಿ ರಾಬಿನ್ಸನ್ ನೇತೃತ್ವದಲ್ಲಿ ಲಕ್ಷಕ್ಕೂ ಹೆಚ್ಚು ಜನ ಯುನೈಟ್ the Kingdom ಹೆಸರಲ್ಲಿ ರ್ಯಾಲಿ ನಡೆಸ್ತಾ ಇದ್ದಾರೆ. ವಲಸಿಗರಿಂದ ಇಲ್ಲಿನ ಮೂಲ ನಿವಾಸಿಗಳಿಗೆ ಅನ್ಯಾಯ ಆಗ್ತಾ ಇದೆ. ವಲಸೆ ನೀತಿಗಳನ್ನ ಸರ್ಕಾರ ಕಠಿಣಗೊಳಿಸಬೇಕು ಅಂತ ಆಗ್ರಹಿಸಲಾಗಿದೆ. ಪ್ರತಿಭಟನೆ ಹಿಂಸಾಚಾರಕ್ಕೆ ತಿರುಗಿದ್ದು ಪೊಲೀಸರ ಮೇಲೆಯೇ ಹಲ್ಲೆಯಾಗಿದೆ. ನೂರಾರು ಜನರನ್ನ ಪೊಲೀಸರು ಬಂಧಿಸಿದ್ದಾರೆ. ರಷ್ಯಾ ಉಕ್ರೇನ್ ಯುದ್ಧವನ್ನ ಕೊನೆಗೊಳಿಸಲು ನ್ಯಾಟೋ ಸದಸ್ಯ ರಾಷ್ಟ್ರಗಳು ರಷ್ಯಾದಿಂದ ತೈಲ ಖರೀದಿ ಮಾಡುವುದನ್ನು ನಿಲ್ಲಿಸಬೇಕು ಮತ್ತು ಚೀನಾ ಮೇಲೆ ಕಠಿಣ ಸುಂಕಗಳನ್ನು ವಿಧಿಸಬೇಕು ಅಂತ ಅಮೆರಿಕ ಅಧ್ಯಕ್ಷ ಟ್ರಂಪ್ ಕರೆ ಕೊಟ್ಟಿದ್ದಾರೆ. ನ್ಯಾಟೋ ಸದಸ್ಯ ರಾಷ್ಟ್ರಗಳು ಚೀನಾದ ಮೇಲೆ 50ರಿಂದ 100ರಷ್ಟು ಕಠಿಣ ಸುಂಕಗಳನ್ನು ವಿಧಿಸಬೇಕು ಅಂತಲೂ ಹೇಳಿದ್ದಾರೆ. ಬಿಹಾರ ಎಲೆಕ್ಷನ್ ಹೊತ್ತಲ್ಲಿ ಕಾಂಗ್ರೆಸ್ಗೆ ಆರ್ಜೆಡಿ ಪಕ್ಷ ಶಾಕ್ ಕೊಟ್ಟಿದೆ. ಬಿಹಾರದ ವಿಧಾನಸಭಾ ಚುನಾವಣೆಯಲ್ಲಿ ಆರ್ಜೆಡಿ ಪಕ್ಷ ಸ್ವತಂತ್ರವಾಗಿ ಸ್ಪರ್ಧೆ ಮಾಡೋಕೆ ನಿರ್ಧಾರ ಮಾಡಿದೆ. ನಾವು ಯಾರ ಜೊತೆಯೂ ಸೇರಲ್ಲ, ನಮ್ಮ ಪಕ್ಷದ ಅಭ್ಯರ್ಥಿಗಳು ಎಲ್ಲ 243 ವಿಧಾನಸಭಾ ಸ್ಥಾನಗಳಲ್ಲೂ ಸ್ಪರ್ಧಿಸಲಿದ್ದಾರೆ ಅಂತ ತೇಜಸ್ವಿ ಯಾದವ್ ಹೇಳಿದ್ದಾರೆ.
ನಾನು 2018ರಿಂದಲೂ ಸಚಿವ ಸ್ಥಾನದ ಆಕಾಂಕ್ಷಿಯಾಗಿದ್ದೇನೆ ಅಂತ ಕಲಬುರಗಿಯಲ್ಲಿ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಹೇಳಿದ್ದಾರೆ. 3 ಬಾರಿ ಸತತವಾಗಿ ಶಾಸಕನಾಗಿದ್ದೇನೆ. ಈ ಬಾರಿ ಸಚಿವ ಸ್ಥಾನ ಸಿಗುವ ಭರವಸೆ ಇದೆ. ಯಾವುದಕ್ಕೂ ಕಾಯಬೇಕು, ನೋಡೋಣ. ಈ ಬಗ್ಗೆ ದೆಹಲಿ ಹೈಕಮಾಂಡ್ ತೀರ್ಮಾನಿಸುತ್ತೆ ಅಂತ ಹೇಳಿದ್ದಾರೆ. ಮಂಡ್ಯದ ಶಿವನ ಸಮುದ್ರದಲ್ಲಿ ಗಗನಚುಕ್ಕಿ ಜಲಪಾತೋತ್ಸವ ಸಮಾರೋಪ ಸಮಾರಂಭದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಭಾಗಿಯಾಗಿದ್ದರು. ಸಮಾರಂಭದಲ್ಲಿ ಮಾತನಾಡಿದ ಡಿಕೆಶಿ, ಕಾವೇರಿಗೆ ಪೂಜೆ ಮಾಡೋದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ ಅಂತ ಹೇಳಿದರು. ರೈತ ಸಂಘದವರು ಕಾವೇರಿ ಆರತಿ ವಿರುದ್ಧ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ದಾರೆ. ಕಾವೇರಿಗೆ ಪೂಜೆ ಮಾಡಿ ಮಾಡ್ತೀವಿ ಅಂತ ಡಿಕೆಶಿ ಸವಾಲ್ ಹಾಕಿದ್ದಾರೆ. ನಾಳೆಯಿಂದ 3 ದಿನ ಇಡೀ ಬೆಂಗಳೂರಿಗೆ ಕಾವೇರಿ ನೀರು ಬರಲ್ಲ. ಕಾವೇರಿ ನೀರು ಸರಬರಾಜು ಯೋಜನೆಯಲ್ಲಿ ತುರ್ತು ನಿರ್ವಹಣಾ ಕಾಮಗಾರಿ ಹಿನ್ನೆಲೆಯಲ್ಲಿ ನಾಳೆಯಿಂದ ಬುಧವಾರದವರೆಗೆ ಕಾವೇರಿ ನೀರು ಪೂರೈಕೆ ಸ್ಥಗಿತವಾಗಲಿದೆ. ಹೀಗಾಗಿ ಸಾರ್ವಜನಿಕರು ಮುಂಚಿತವಾಗಿ ನೀರನ್ನು ಸಂಗ್ರಹಿಸಿಟ್ಟುಕೊಳ್ಳಲು ಜಲಮಂಡಳಿ ಮನವಿ ಮಾಡಿದೆ. ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವಕ್ಕೆ ಜಿಲ್ಲಾಡಳಿತ ಭರ್ಜರಿ ಸಿದ್ಧತೆ ಮಾಡಿಕೊಳ್ತಾ ಇದೆ. ಇವತ್ತು ದಸರಾ ಉಪಸಮಿತಿಗಳ ಪೋಸ್ಟರ್ ಅನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಸಿ. ಮಹದೇವಪ್ಪ ಬಿಡುಗಡೆ ಮಾಡಿದರು. ಸೆಪ್ಟೆಂಬರ್ 22ರಂದು ವಿದ್ಯುಕ್ತವಾಗಿ ದಸರಾ ಉದ್ಘಾಟನೆ ಆಗಲಿದೆ. ಸೆಪ್ಟೆಂಬರ್ 23ರಿಂದ 27ರವರೆಗೆ ಯುವ ದಸರಾ ಕಾರ್ಯಕ್ರಮ, ಸೆಪ್ಟೆಂಬರ್ 27ರಂದು ಏರ್ ಶೋ, ಅಕ್ಟೋಬರ್ 1 ಮತ್ತು 2ರಂದು ಡ್ರೋನ್ ಶೋ ಇರಲಿದೆ. 48,000 ಜನಕ್ಕೆ ಅರಮನೆ ಆವರಣದಲ್ಲಿ ಜಂಬೂ ಸವಾರಿ ವೀಕ್ಷಣೆಗೆ ಆಸನ ವ್ಯವಸ್ಥೆ ಮಾಡುತ್ತೇವೆ ಅಂತ ಸಚಿವ ಮಹದೇವಪ್ಪ ಹೇಳಿದ್ದಾರೆ. ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ರಾಜವಂಶಸ್ಥೆ ಪ್ರಮೋದಾದೇವಿ ಒಡೆಯರ್ಗೆ ಇವತ್ತು ಜಿಲ್ಲಾಡಳಿತ ಅಧಿಕೃತ ಆಹ್ವಾನ ಕೊಟ್ಟು. ಸಾಲಬಾಧೆಯಿಂದ ಒಂದೇ ಕುಟುಂಬದ ಮೂವರು ಆತ್ಮಹತ್ಯೆ ಮಾಡಿಕೊಂಡು ಮೃತಪಟ್ಟಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಗೊಣಕನಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಇಡೀ ಕುಟುಂಬ ಆತ್ಮಹತ್ಯೆಗೆ ನಿರ್ಧರಿಸಿತ್ತು. ಮೊದಲು ವೇಲ್ನಿಂದ ಗಂಡ ಮತ್ತು ಇಬ್ಬರು ಮಕ್ಕಳನ್ನ ಕೊಂದು ಬಳಿಕ ಮಂಜುಳಾ ಆತ್ಮಹತ್ಯೆಗೆ ಯತ್ನಿಸಿದ್ರು. ಅದೃಷ್ಟವಶಾತ್ ಹಗ್ಗ ತುಂಡಾಗಿ ಮಂಜುಳಾ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕೋಲ್ಕತ್ತಾದ ಆರ್ಜಿಕರ್ ವೈದ್ಯಕೀಯ ಕಾಲೇಜಿನ ಅಂತಿಮ ವರ್ಷದ ಪದವಿ ವಿದ್ಯಾರ್ಥಿನಿಯೊಬ್ಬರು ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ. ಆಕೆಯ ಗೆಳೆಯನೇ ನನ್ನ ಮಗಳ ಸಾವಿಗೆ ಕಾರಣ ಅಂತ ಪೋಷಕರು ಆರೋಪಿಸಿದ್ದಾರೆ. ಮದುವೆ ಆಗಲು ಒಪ್ಪದಿದ್ದಕ್ಕೆ ವಿಷಪ್ರಾಶನ ಮಾಡಿ ಕೊಂದಿದ್ದಾನೆ ಅಂತ ಆರೋಪಿಸಲಾಗಿದ್ದು, ಉಜ್ವಲ್ ಸೋರೆನ್ ಎಂಬಾತನ ವಿರುದ್ಧ ದೂರು ದಾಖಲಾಗಿದೆ. ಒಂದು ವರ್ಷದ ಹಿಂದೆ ಆರ್ಜಿಕರ್ ವೈದ್ಯಕೀಯ ಕಾಲೇಜಿನಲ್ಲಿ ವೈದ್ಯಕೀಯ ವಿದ್ಯಾರ್ಥಿಯನ್ನ ಅತ್ಯಾಚಾರ ಮಾಡಿ ಹತ್ಯೆ ಮಾಡಿದ ಘಟನೆ ಕೂಡ ನಡೆದಿತ್ತು. ಕೇಂದ್ರಾಡಳಿತ ಪ್ರದೇಶ ಲಡಾಖ್ನ ಲೇಹ್ನಲ್ಲಿ ಇವತ್ತು ಬೆಳಗ್ಗೆ ಭೂಕಂಪ ಸಂಭವಿಸಿದೆ. ರಿಕ್ಟರ್ ಮಾಪಕದಲ್ಲಿ 3.7ರಷ್ಟು ತೀವ್ರತೆ ದಾಖಲಾಗಿದೆ. ಭೂಕಂಪದ ಕೇಂದ್ರ ಬಿಂದುವು ಭೂಮಿಯಿಂದ 10 ಕಿಲೋಮೀಟರ್ ಆಳದಲ್ಲಿದೆ. ಭೂಮಿ ನಡುಗಿದ್ರಿಂದ ಜನ ಆತಂಕಗೊಂಡಿದ್ದು, ಯಾವುದೇ ಜೀವಹಾನಿ ಆಗಿಲ್ಲ. ಪಾಕಿಸ್ತಾನದ ವಾಯುವ್ಯ ಪ್ರಾಂತ್ಯದಲ್ಲಿ ನಡೆದ ಘರ್ಷಣೆಯಲ್ಲಿ ಪಾಕಿಸ್ತಾನದ 19 ಸೈನಿಕರು ಹಾಗೂ 35 ಉಗ್ರರು ಸಾವನ್ನಪ್ಪಿದ್ದಾರೆ. ಅಫ್ಘಾನ್ ಗಡಿ ಬಳಿ ತಾಲಿಬಾನ್ನ 2 ಅಡಗುದಾಣಗಳ ಮೇಲೆ ಪಾಕ್ ಸೇನೆ ದಾಳಿ ಮಾಡಿತು. ಈ ವೇಳೆ ಪರಸ್ಪರ ಗುಂಡಿನ ಚಕಮಕಿ ನಡೆದು ಪಾಕ್ನ 19 ಜನ ಸೈನಿಕರು ಸಾವಿಗೀಡಾಗಿದ್ದಾರೆ.
ಸ್ಪೈನ್ನ ರಾಜಧಾನಿ ಮ್ಯಾಡ್ರಿಡ್ ನಗರದಲ್ಲಿ ಸಂಭವಿಸಿದ ಭೀಕರ ಸ್ಫೋಟಕ್ಕೆ ಒಬ್ಬರು ಬಲಿಯಾಗಿದ್ದಾರೆ. 25 ಜನ ಗಂಭೀರವಾಗಿ ಗಾಯವಾಗಿದ್ದಾರೆ. ಕಟ್ಟಡವೊಂದರಲ್ಲಿ ಗ್ಯಾಸ್ ಸೋರಿಕೆಯಿಂದ ಈ ಅವಘಡ ಉಂಟಾಗಿದೆ. ಸ್ಫೋಟದ ತೀವ್ರತೆಗೆ ಕಟ್ಟಡಕ್ಕೆ ಹಾನಿಯಾಗಿದ್ದು, ರಸ್ತೆಯಲ್ಲಿ ನಿಲ್ಲಿಸಿದ್ದ ಹಲವು ವಾಹನಗಳು ಕೂಡ ಜಖಂಗೊಂಡಿವೆ. ಜಮ್ಮು ಕಾಶ್ಮೀರದಲ್ಲಿ ಭಾರೀ ಮಳೆ, ಭೂಕುಸಿತ ಕಾರಣದಿಂದ ಸ್ಥಗಿತಗೊಂಡಿದ್ದ ವೈಷ್ಣೋದೇವಿ ಯಾತ್ರೆ ಇವತ್ತಿನಿಂದ ಪುನರ್ ಆರಂಭಗೊಳ್ಳಬೇಕಾಗಿತ್ತು. ಆದರೆ ಪ್ರತಿಕೂಲ ಹವಾಮಾನ ಮತ್ತು ಯಾತ್ರಾರ್ಥಿಗಳ ಸುರಕ್ಷತೆ ದೃಷ್ಟಿಯಿಂದ ವೈಷ್ಣೋದೇವಿ ಯಾತ್ರೆಯನ್ನ ಮತ್ತೆ ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. ಧರ್ಮಸ್ಥಳದ ವಿಚಾರವಾಗಿ SIT ತನಿಖೆ ಮಾಡ್ತಾ ಇದೆ. ಆದ್ರೀಗ ಮತ್ತೆ ಅಸ್ಥಿ ಪಂಜರಕ್ಕಾಗಿ ಉತ್ಖನನ ಶುರು ಮಾಡುತ್ತಾ ಅನ್ನೋ ಕುತೂಹಲ ಹೆಚ್ಚಾಗಿದೆ. ಇತ್ತೀಚೆಗೆ ವಿಠಲ್ ಗೌಡ್ರನ್ನ ಮಹಜರಿಗೆ ಕರೆದೊಯ್ದಿದ್ದಾಗ ಅಸ್ಥಿ ಪಂಜರ ಪತ್ತೆಯಾಗಿದೆ ಅನ್ನೋ ಹೇಳಿಕೆ ಭಾರೀ ಚರ್ಚೆಯನ್ನು ಹುಟ್ಟುಹಾಕಿತ್ತು. ಈ ಬಗ್ಗೆ ಇವತ್ತು SIT ಮಹತ್ವದ ಚರ್ಚೆ ನಡೆಸಿದೆ. ಜೊತೆಗೆ ಬೆಳ್ತಂಗಡಿಯಲ್ಲಿ ಮತ್ತೊಂದು ಕೇಸ್ ಕೂಡ ದಾಖಲಾಗಿದೆ.
ಧರ್ಮಸ್ಥಳದಲ್ಲಿ ಮತ್ತೆ ಕುತೂಹಲ ಹುಟ್ಟಿಸಿದ ಅಸ್ಥಿ. ಮತ್ತೆ ಅಸ್ಥಿ ಉತ್ಖನನಕ್ಕೆ ಮುಂದಾಗುತ್ತಾ SIT ತಂಡ. ಧರ್ಮಸ್ಥಳದ ಸುತ್ತಮುತ್ತ ನೂರಾರು ಶವಗಳನ್ನು ಹೂತಿದ್ದೇನೆ ಎಂದಿದ್ದ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನು ಈಗಾಗಲೇ SIT ಟೀಮ್ ಬಂಧಿಸಿದೆ. ಕೋರ್ಟ್ ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಿದ್ದು ಶಿವಮೊಗ್ಗ ಜೈಲಿನಲ್ಲಿಡಲಾಗಿದೆ. ಈ ನಡುವೆ SIT ಟೀಮ್ ಮತ್ತೆ ಉತ್ಖನನ ಮಾಡುತ್ತಾ ಅನ್ನೋ ಕುತೂಹಲ ಮೂಡಿಸಿದೆ. ಬೆಳ್ತಂಗಡಿ SIT ಕಚೇರಿಯಲ್ಲಿ ಮಹತ್ವದ ಸಭೆ. ಬಂಗ್ಲೆಗುಡ್ಡ ಅಸ್ಥಿ ಪತ್ತೆ ಹೇಳಿಕೆ ಬಗ್ಗೆ ವಿಸ್ತೃತ ಚರ್ಚೆ. ಬಂಗ್ಲೆಗುಡ್ಡ ಬಳಿ ಬುರುಡೆಗಳು ಸಿಕ್ಕಿವೆ ಎಂದಿದ್ದ ವಿಠಲ್ಗೌಡ ಹೇಳಿಕೆ ಸಾಕಷ್ಟು ಚರ್ಚೆ ಹುಟ್ಟುಹಾಕಿತ್ತು. ಮಹಜರು ನಡೆಸಲು ಕರೆದೊಯ್ದಿದ್ದ ವೇಳೆ ಅಸ್ಥಿಪಂಜರ ಪತ್ತೆಯಾಗಿದೆ ಎಂದಿದ್ದರು. ಇದರ ಬೆನ್ನಲ್ಲೇ SIT ಟೀಮ್ನ ಮುಖ್ಯಸ್ಥ ಪ್ರಣವ್ ಮೊಹಂತಿ ಬೆಳ್ತಂಗಡಿಗೆ ಭೇಟಿ ನೀಡಿ ಸಮಗ್ರವಾಗಿ ಚರ್ಚೆ ನಡೆಸಿದ್ದಾರೆ. ವಿಠಲ್ಗೌಡ ಹೇಳಿಕೆ ಸೇರಿದಂತೆ ಮುಂದಿನ ತನಿಖಾ ಹಾದಿ ಬಗ್ಗೆ ಇಡೀ ಟೀಮ್ಗೆ ಮಾರ್ಗದರ್ಶನ ಮಾಡಿದ್ದಾರೆ.
ಪ್ರಣವ್ ಮೊಹಂತಿ ಅವರು SIT ಅಧಿಕಾರಿಗಳೊಂದಿಗೆ ಜೊತೆಗೆ ತಂಡದೊಂದಿಗೆ ಸಭೆಯನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಇಲ್ಲಿ ತನಕ ಆಗಿರುವಂತಹ SIT ತನಿಖೆ, ಮುಂದೆ ಆಗಬೇಕಾದಂತಹ SIT ತನಿಖೆ ಬಗ್ಗೆ ಇಲ್ಲಿ ಸ್ಪಷ್ಟವಾಗಿ ನಿರ್ದೇಶನವನ್ನು ಕೊಡ್ತಾ ಇದ್ದಾರೆ. ಹಲವು ರೂಪುರೇಷೆಗಳನ್ನು ಸಿದ್ಧಪಡಿಸಲಾಗ್ತಾ ಇದೆ.
ವಿಠಲ್ಗೌಡ ಹೇಳಿಕೆಯನ್ನ SIT ಟೀಮ್ ಅಲ್ಲಗಳೆದಿಲ್ಲ. ಹೀಗಾಗಿ ಮತ್ತೆ ಅಸ್ಥಿಪಂಜರ ಶೋಧ ಕಾರ್ಯ ಮಾಡುತ್ತಾ ಅನ್ನೋ ಕುತೂಹಲ ಮೂಡಿಸಿದೆ. ತನಿಖೆ ಶುರು ಮಾಡಿದ ಬಳಿಕ ಇಲ್ಲಿವರೆಗೂ SIT ಅಧಿಕಾರಿಗಳು ಒಮ್ಮೆಯೂ ಬಹಿರಂಗವಾಗಿ ಮಾಹಿತಿ ಕೊಟ್ಟಿಲ್ಲ. ಈಗಲೂ ತಮ್ಮ ಪಾಡಿಗೆ ತಾವು ಉತ್ಖನನ ಆರಂಭ ಮಾಡ್ತಾರಾ ಅನ್ನೋ ಚರ್ಚೆಗಳೂ ಶುರುವಾಗಿದೆ. ಸೌಜನ್ಯಳ ಮಾವನಿಂದಲೇ ಕೊಲೆ ಎಂದು ಆರೋಪ. ಸ್ನೇಹಮಯಿ ಕೃಷ್ಣ ವಿರುದ್ಧ ದಾಖಲಾಯಿತು ಪ್ರಕರಣ. ಮೈಸೂರು ಮೂಲದ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ವಿರುದ್ಧ ದೂರು ದಾಖಲಾಗಿದೆ. 2012ರಲ್ಲಿ ಕೊಲೆಯಾದ ಸೌಜನ್ಯಳನ್ನ ಆಕೆಯ ಮಾವ ವಿಠಲ್ಗೌಡನೇ ಕೊಲೆ ಮಾಡಿದ್ದಾನೆ ಎಂದು ಆರೋಪ ಮಾಡಿದ್ದ ಸ್ನೇಹಮಯಿ ಕೃಷ್ಣ ವಿರುದ್ಧ ವೆಂಕಪ್ಪ ಕೋಟ್ಯಾನ್ ಎಂಬುವರು ಬೆಳ್ತಂಗಡಿ ಠಾಣೆಗೆ ದೂರು ನೀಡಿದ್ದಾರೆ. ಮೈಸೂರಿನಿಂದ ಕರೆಸಿ ಈ ರೀತಿಯ ಹೇಳಿಕೆ ಕೊಡಿಸಿದ್ದು ಯಾರು ಅನ್ನೋ ಬಗ್ಗೆ ತನಿಖೆಯಾಗಬೇಕು ಎಂದಿದ್ದಾರೆ.
ಅದು ಸ್ನೇಹಮಯಿ ಕೃಷ್ಣ ಹೇಳಬೇಕಲ್ಲ, ಅವರ ಮನೆ ಮಗಳನ್ನು ಮಾಡ್ತಾರೆ ಅವರು. ವಿಠಲ್ ಗೌಡರು ಅಂಥವರಲ್ಲ. ಸ್ನೇಹಮಯ ಕೃಷ್ಣ ಯಾರು? ಇವರು ಮೈಸೂರಲ್ಲಿ ಇರುವುದು. ಇವರಿಗೆ ಹೇಳಿಕೊಟ್ಟವರು ಯಾರು? ಇಲ್ಲಿಂದ ಬೆಳ್ತಂಗಡಿಯಿಂದ ಯಾರಾದರೂ ಒಬ್ಬರು ಇರಬೇಕಲ್ಲ, ಅವರನ್ನು ತರಿಸ್ಬೇಕಲ್ಲ ಇವರು. FIR ಮಾಡಬೇಕು ಈಗ. ಯಾರನ್ನು? ಸ್ನೇಹಮಯ ಕೃಷ್ಣನನ್ನು ತರಿಸ್ಬೇಕು ಇವರು, ಮಾಡಬೇಕಲ್ಲ ಈಗ. ಅವ್ರು ಎಲ್ಲಿದ್ದಾರೆ? ಮೊನ್ನೆ ಕಂಪ್ಲೇಂಟ್ ಕೊಟ್ಟಿದ್ದೇನೆ ನಾನು.
ರಾಶಿ ರಾಶಿ ಮೂಳೆ ಪತ್ತೆಯಾಗಿದೆ ಅಂದಿದ್ರಂತೆ ಮಿನಿಸ್ಟರ್. ಸಚಿವ ಸ್ಥಾನದಿಂದ ಪ್ರಿಯಾಂಕ್ ಖರ್ಗೆ ವಜಾಗೆ ಆಗ್ರಹ. ಬೆಂಗಳೂರಲ್ಲಿ ಮಾಜಿ ಡಿಸಿಎಂ ಅಶ್ವತ್ಥನಾರಾಯಣ್ ಮಾತನಾಡಿ, ಧರ್ಮಸ್ಥಳ ಪ್ರಕರಣ ತನಿಖೆ ವೇಳೆ ರಾಶಿ ರಾಶಿ ಮೂಳೆ ಪತ್ತೆ ಆಗಿದೆ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆಂದು ಅಶ್ವತ್ಥನಾರಾಯಣ್ ಆರೋಪ ಮಾಡಿದ್ದಾರೆ. ಜೊತೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ಸಚಿವ ಸ್ಥಾನದಿಂದ ವಜಾ ಮಾಡುವಂತೆಯೂ ಸಿಎಂ ಸಿದ್ದರಾಮಯ್ಯಗೆ ಆಗ್ರಹ ಮಾಡಿದ್ದಾರೆ.
ಬಂಗ್ಲೆಗುಡ್ಡೆಯಲ್ಲಿ ಯಾರೋ ಹೇಳಿದ್ರು ಅಂದ್ಬಿಟ್ಟು ಒಬ್ಬ ಮಂತ್ರಿ, ನಮ್ಮ ಬಹಳ ಪ್ರತಿಭಾವಂತ ಮಂತ್ರಿ, ಅಲ್ಲಿ ಅಸ್ಥಿ ಪಂಜರದ ರಾಶಿ ರಾಶಿ, ಇವ್ರನ್ನ SIT ಮುಖ್ಯಸ್ಥನ್ ಮಾಡಿಬಿಡ್ಬೇಕಿತ್ತು. ಎಂತೆಂಥ ಕಾಮಿಡಿ ಪೀಸ್ಗಳಿದಾವ್ರಿ. ನಿಮ್ಗೇನಾರ ಪ್ರಜ್ಞೆ ಇದೆಯಾ? ಏನು ಸ್ಥಾನದಲ್ಲಿದ್ದೀವಿ? ನಾನು ಮುಖ್ಯಮಂತ್ರಿಯಲ್ಲಿ ಕೇಳ್ಕೊತೀನಿ, ಇಂಥ ಜವಾಬ್ದಾರಿ ಇಲ್ಲದಂಥ ಈ ವ್ಯಕ್ತಿಗಳನ್ನು ನಿಮ್ಗೇನಾರ ಆತ್ಮಸಾಕ್ಷಿ ಇದ್ದರೆ, ನಿಮಗೇನಾರ ಸರ್ಕಾರದ ನೈತಿಕತೆ ಇದ್ದರೆ, ಮೌಲ್ಯ ಇದ್ದರೆ ಈ ಕೂಡಲೇ ವಜಾ ಮಾಡಿ.
ಸೌಜನ್ಯ ಪರ ಹೋರಾಟಗಾರರು ಸೇರಿದಂತೆ ಯೂಟ್ಯೂಬರ್ಗಳ ವಿಚಾರಣೆಯನ್ನು SIT ಅಧಿಕಾರಿಗಳು ನಡೆಸಿದ್ದಾರೆ. ಮುಂದಿನ ತನಿಖೆಯ ರೂಪುರೇಷೆ ಹೇಗಿರಬೇಕು ಅನ್ನೋ ಬಗ್ಗೆ SIT ಮುಖ್ಯಸ್ಥರು ಮಾರ್ಗದರ್ಶನ ಮಾಡಿದ್ದಾರೆ. ಈ ನಡುವೆ ವಿಠ್ಠಲ್ಗೌಡ ಮಾಡಿದ್ದ ಆರೋಪದ ಪ್ರಕಾರ ಮತ್ತೆ ಉತ್ಖನನ ಆರಂಭವಾಗುತ್ತಾ ಅನ್ನೋದು ಎಲ್ಲರನ್ನ ಕಾಡುತ್ತಿರುವ ಕೌತುಕ. ಇದಕ್ಕೆ ಮುಂದಿನ ದಿನಗಳಲ್ಲಿ SIT ತನ್ನ ಕೆಲಸದ ಮೂಲಕವೇ ಉತ್ತರ ಕೊಡಬೇಕಿದೆ. ಕ್ಯಾಮರಾಮನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.
ನೇಪಾಳದಲ್ಲಿ ಸರ್ಕಾರ ರಚನೆಯಾಗಿ 2 ದಿನಗಳಾಯಿತು. ಸದ್ಯ ನೇಪಾಳದಲ್ಲಿ ಶಾಂತಿ ನೆಲೆಸಿದೆ. ಇದ್ರ ಜೊತೆಗೆ ನಾವು ಕೇವಲ 6 ತಿಂಗಳ ಕಾಲ ಆಡಳಿತ ಮಾಡ್ತೀವಿ, ನಮಗೆ ಅಧಿಕಾರದ ಆಸೆ ಇಲ್ಲ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡಿ ಸಂಸತ್ಗೆ ಅಧಿಕಾರ ಹಸ್ತಾಂತರ ಮಾಡ್ತೀವಿ ಅಂತ ಹಂಗಾಮಿ ಪ್ರಧಾನಿ ಸುಶೀಲಾ ಕರ್ಕಿ ದೇಶದ ಜನತೆಗೆ ತಿಳಿಸಿದ್ದಾರೆ. ಬೆಂಕಿಯಲ್ಲಿ ಬೆಂದ ದೇವರ ನಾಡು ಶಾಂತ. 6 ತಿಂಗಳಿಗಿಂತ ಹೆಚ್ಚು ಅಧಿಕಾರದಲ್ಲಿ ಇರಲ್ಲ. ನೇಪಾಳದಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿದೆ ಅನ್ನೋ ಕಾರಣಕ್ಕೆ ಜನ್ ಜಿ ಪಡೆ ಉಗ್ರ ಹೋರಾಟ ಮಾಡಿತ್ತು. ಕಂಡ ಕಂಡ ಕಟ್ಟಡಕ್ಕೆ ಬೆಂಕಿ ಹಚ್ಚಿ ಸಿಕ್ಕ ಸಿಕ್ಕ ಸಚಿವರ ಮೇಲೆ ಹಲ್ಲೆ ಮಾಡಿ ದೇಶ ಬಿಟ್ಟು ಓಡಿ ಹೋಗುವಂತೆ ಮಾಡಿತ್ತು. ಹೋರಾಟ ತೀವ್ರ ಆದ ಬಳಿಕ ಕೆಪಿ ಶರ್ಮಾ ಓಲಿ ಸರ್ಕಾರ ಪತನ ಆಗಿತ್ತು. ಇದೀಗ ಹೊಸ ಸರ್ಕಾರ ರಚನೆ ಆಗಿದ್ದು, ಈ ಸರ್ಕಾರದ ಅವಧಿ ಕೇವಲ 6 ತಿಂಗಳು ಅಂತ ಸ್ವತಃ ಪ್ರಧಾನಿ ಸುಶೀಲಾ ಕರ್ಕಿ ತಿಳಿಸಿದ್ದಾರೆ.
ನಾನು ಅಧಿಕಾರದ ಆಸೆಯಿಂದ ಈ ಹುದ್ದೆಗೆ ಬಂದಿಲ್ಲ, ಭ್ರಷ್ಟಾಚಾರ ನಿರ್ಮೂಲನೆಯೇ ನಮ್ಮ ಗುರಿ ಎಂದ ಕರ್ಕಿ. ಜೆನ್ ಜಿ ಟೀಮ್ ಹೋರಾಟದ ಬಳಿಕ ನೂತನ ಪ್ರಧಾನಿಯಾಗಿ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಸುಶೀಲಾ ಕರ್ಕಿ ಆಗಬೇಕು ಅಂತ ಒತ್ತಾಯ ಕೇಳಿಬಂದಿತ್ತು. ಅದರಂತೆ ಸುಶೀಲಾ ಕರ್ಕಿ ನೇಪಾಳದ ಹಂಗಾಮಿ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಆ ಬಳಿಕ ಮಾಧ್ಯಮಗಳ ಜೊತೆಗೆ ಮಾತನಾಡಿರುವ ಸುಶೀಲಾ ಕರ್ಕಿ, ನಾನು ಅಧಿಕಾರದ ಆಸೆಯಿಂದ ಬಂದಿಲ್ಲ, 6 ತಿಂಗಳಿಗಿಂತ ಹೆಚ್ಚು ದಿನ ಅಧಿಕಾರದಲ್ಲಿ ಇರಲ್ಲ ಎಂದಿದ್ದಾರೆ. ಅಷ್ಟರಲ್ಲೇ ನಮ್ಮ ತಂಡ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಿ ಸಂಸತ್ತಿಗೆ ಅಧಿಕಾರ ಹಸ್ತಾಂತರ ಮಾಡ್ತೇವೆ ಎಂದು ಜನತೆಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಹೋರಾಟದ ವೇಳೆ ಕೊಲೆ ಆದವರು ಹುತಾತ್ಮರು. ಸಂತ್ರಸ್ತ ಕುಟುಂಬಕ್ಕೆ 10 ಲಕ್ಷ ಪರಿಹಾರ ಘೋಷಣೆ. ನೇಪಾಳದಲ್ಲಿ ಜನ್ ಜಿ ಹೋರಾಟ ಶುರುವಾದ ಬಳಿಕ ಮಿಲಿಟರಿ ಶೂಟೌಟ್ ಸೇರಿದಂತೆ ಬೆಂಕಿಯಲ್ಲಿ ಸುಟ್ಟು ಹೋಗಿ ಪ್ರಾಣ ಕಳೆದುಕೊಂಡ ಜನರನ್ನ ಹುತಾತ್ಮರು ಎಂದು ಪ್ರಧಾನಿ ಸುಶೀಲಾ ಕರ್ಕಿ ಘೋಷಣೆ ಮಾಡಿದ್ದಾರೆ. ಮೃತರಾದ ಕುಟುಂಬಸ್ಥರಿಗೆ 10 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಹೋರಾಟದ ಹಿಂದಿನ ಸಂಚಿನ ಬಗ್ಗೆಯೂ ತನಿಖೆ. ಆಸ್ತಿಪಾಸ್ತಿ ಹಾನಿ ಆದವರಿಗೂ ಪರಿಹಾರಕ್ಕೆ ನಿರ್ಧಾರ. ನೇಪಾಳದಲ್ಲಿ ಸರ್ಕಾರದ ವಿರುದ್ಧ ನಡೆದ ಹೋರಾಟಗಳಲ್ಲಿ ಕೆಲವು ವಿಧ್ವಂಸಕ ಕೃತ್ಯಗಳು ನಡೆದಿರುವ ಬಗ್ಗೆ ಮಾತನಾಡಿರುವ ಹಂಗಾಮಿ ಪ್ರಧಾನಿ ಸುಶೀಲಾ ಕರ್ಕಿ, ಪ್ರತಿಭಟನೆಗಳ ಹೆಸರಲ್ಲಿ ಏನಾಯಿತು ಎಂಬುದನ್ನು ನೋಡಿದ್ದೇವೆ. ಯೋಜಿತ ರೀತಿಯಲ್ಲಿ ಕಾರ್ಯಗತ ಮಾಡಲಾಗಿದೆ ಎನಿಸುತ್ತದೆ. ಪಿತೂರಿ ನಡೆದಿರುವ ಬಗ್ಗೆ ಪ್ರಶ್ನೆಗಳು ಸೃಷ್ಟಿಯಾಗುತ್ತವೆ. ಈ ಬಗ್ಗೆಯೂ ನಮ್ಮ ಸರ್ಕಾರ ತನಿಖೆ ಮಾಡುತ್ತದೆ. ಜೊತೆಗೆ ಆಸ್ತಿಪಾಸ್ತಿ ಹಾನಿ ಆದವರಿಗೂ ಪರಿಹಾರ ನೀಡುತ್ತೇವೆ ಎಂದಿದ್ದಾರೆ. 2026ರ ಮಾರ್ಚ್ 5ರಂದು ನೇಪಾಳಕ್ಕೆ ಚುನಾವಣೆ. ಜೆನ್ ಜಿ ಗುಂಪಿನ ಚಿಂತನೆಯಂತೆ ಎಲ್ಲ ನಿರ್ಧಾರ. ಶುಕ್ರವಾರ ಹಂಗಾಮಿ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದ ಸುಶೀಲಾ ಕರ್ಕಿ, ನಮ್ಮ ತಂಡಕ್ಕೆ ಅಧಿಕಾರದ ಲಾಲಸೆ ಇಲ್ಲ ಅನ್ನೋದನ್ನ ದೇಶದ ಜನರ ಮುಂದಿಟ್ಟಿದ್ದಾರೆ. ಜೊತೆಗೆ 2026ರ ಮಾರ್ಚ್ 5ರಂದು ನೇಪಾಳದಲ್ಲಿ ಚುನಾವಣೆ ನಡೆಯಲಿದ್ದು, ಅಷ್ಟರ ಒಳಗೆ ದೇಶದಲ್ಲಿ ಭ್ರಷ್ಟಾಚಾರವನ್ನ ತೊಲಗಿಸುವುದು ನಮ್ಮ ಗುರಿ. ಜೆನ್ ಜಿ ಗುಂಪಿನ ಚಿಂತನೆಗೆ ಅನುಗುಣವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗುತ್ತೆ ಎಂದಿದ್ದಾರೆ. 73 ವರ್ಷದ ನಿವೃತ್ತ ನ್ಯಾಯಮೂರ್ತಿ ಸುಶೀಲಾ ಕರ್ಕಿ ಉತ್ತಮ ಆಡಳಿತ ನೀಡಲು ನೇಪಾಳದ ಜನತೆಯ ಸಹಕಾರ ಕೋರಿದ್ದಾರೆ. ಒಟ್ಟಾರೆ ಒಂದು ವಾರದ ಕಾಲ ಧಗಧಗಿಸಿದ್ದ ನೇಪಾಳ ಶಾಂತವಾಗಿದೆ. ಈಗ ಹೊಸದಾಗಿ ಅಧಿಕಾರಕ್ಕೆ ಬಂದಿರುವ ಹಂಗಾಮಿ ಸರ್ಕಾರ 6 ತಿಂಗಳಲ್ಲಿ ಮಹತ್ವದ ಬದಲಾವಣೆ ಮಾಡುವ ಗುರಿ ಇರಿಸಿಕೊಂಡಿದೆ. Bureau report, News 18. Asia Cup 2025 ಒಂದು ಹೈ ವೋಲ್ಟೇಜ್ ಮ್ಯಾಚ್ ನಡೀತಾ ಇದೆ ಇಂಡಿಯಾ ಮತ್ತು ಪಾಕಿಸ್ತಾನದ ಮಧ್ಯದಲ್ಲಿ. ಒಂದಿಷ್ಟು ವಿರೋಧಗಳ ನಡುವಲ್ಲೂ ಕೂಡ ಈ ಒಂದು ಮ್ಯಾಚ್ ನಡೀತಾ ಇರುವಂತದ್ದು. High voltage match on going ಅಲ್ಲಿದೆ. ದುಬೈನ ಪಿಚ್ನಲ್ಲಿ ನಡೀತಾ ಇರುವಂತಹ ಮ್ಯಾಚ್ ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿರುವಂತಹ ಪಾಕಿಸ್ತಾನ ಆರಂಭದಲ್ಲೇ ಪರದಾಡ್ತಾ ಇದೆ.
ಟಾಸ್ ಗೆದ್ದ ಪಾಕಿಸ್ತಾನ ಬ್ಯಾಟಿಂಗ್ ಆಯ್ಕೆ. ಪಾಕ್ ಮಣಿಸಲು ಅಭಿಮಾನಿಗಳ ಹಾರೈಕೆ. ಏಷ್ಯಾ ಕಪ್ T20 ಪಂದ್ಯದಲ್ಲಿ ಭಾರತ ಪಾಕಿಸ್ತಾನ ಮುಖಾಮುಖಿ ಆಗಿದ್ದು, ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿದೆ ಪಾಕಿಸ್ತಾನ. ಸೂರ್ಯಕುಮಾರ್ ಯಾದವ್ ನೇತೃತ್ವದ ಟೀಂ ಇಂಡಿಯಾ ಪಾಕ್ ಬಗ್ಗು ಬಡಿಯುವ ವಿಶ್ವಾಸದಲ್ಲಿದೆ. ಆದರೆ ಇಂಡೋ ಪಾಕ್ ಪಂದ್ಯಕ್ಕೆ ಭಾರಿ ವಿರೋಧ ವ್ಯಕ್ತವಾಗ್ತದೆ. ಪೆಹಲ್ಗಾಮ್ ದಾಳಿ ಬಳಿಕ ನಡೀತಾ ಇರುವ ಪಂದ್ಯ. ಮಹಿಳೆಯರ ಸಿಂಧೂರ ಅಳಿಸಿದ್ದ ಪಾಕ್ ಉಗ್ರರು. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಾರತೀಯ ಹಿಂದೂಗಳ ಧರ್ಮ ಕೇಳಿ ಶೂಟ್ ಮಾಡಿದ ಬಳಿಕ ಪಾಕಿಸ್ತಾನದ ವಿರುದ್ಧ ಭಾರತ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಮೂಲಕ ಪಾಕಿಗಳಿಗೆ ಬುದ್ಧಿ ಕಲಿಸುವ ಕೆಲಸ ಮಾಡಿತ್ತು. ಪಾಕ್ ಮುಂದಿನ ದಿನಗಳಲ್ಲಿ ಗಡಿಯಲ್ಲಿ ಬಾಲ ಬಿಚ್ಚಿದ್ರೆ ಮತ್ತೆ ಯುದ್ಧ ಆರಂಭ ಎಂದು ಭಾರತ ಸರ್ಕಾರ ಎಚ್ಚರಿಸಿತ್ತು. ಆದರೂ ಇವತ್ತು ಕ್ರಿಕೆಟ್ ಮ್ಯಾಚ್ ಆಡ್ತಿರೋದಕ್ಕೆ ವಿರೋಧ ವ್ಯಕ್ತವಾಗಿದೆ. ಭಾರತ ಪಾಕಿಸ್ತಾನ ಕ್ರಿಕೆಟ್ ಪಂದ್ಯಕ್ಕೆ ಕಾಂಗ್ರೆಸ್ ಮಹಿಳಾ ಘಟಕ ವಿರೋಧ ಮಾಡಿದೆ. ಪಾಕ್ ವಿರುದ್ಧದ ಪಂದ್ಯ ವಿರೋಧಿಸಿ ಕಾಂಗ್ರೆಸ್ ಮಹಿಳಾ ಘಟಕ ಪ್ರತಿಭಟನೆ ಮಾಡಿದೆ. ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರು ಜಯನಗರದಲ್ಲಿ ವಿಭಿನ್ನವಾಗಿ ಪ್ರತಿಭಟನೆ ಮಾಡಿದ್ದು, ಮಹಿಳೆಯರ ಸಿಂಧೂರಕ್ಕೆ ಮಾಡಿದ ಅಪಮಾನವೆಂದು ಕಿಡಿಕಾರಿದ್ದಾರೆ. ಸಿಂಧೂರ ಮತ್ತು ಕ್ಯಾಂಡಲ್ ಹಿಡಿದು ಪ್ರತಿಭಟನೆ ಮಾಡಲಾಗಿದೆ.
ಯಾಕೆ ಈ ಪಂದ್ಯಾವಳಿ ಮಾಡ್ತಿದ್ದೀರಾ? ನಿಜವಾಗ್ಲೂ ನಾನು ಪ್ರತಿಯೊಬ್ಬರಿಗೂ ಏನಂತ ಹೇಳಕ್ ಬಯಸ್ತೀನಿ ಅಂದ್ರೆ, ದಯವಿಟ್ಟು ನೀವು ಈಗಲಾದ್ರೂ ಪ್ರಶ್ನೆಗಳನ್ನ ಕೇಳಕ್ಕೆ ಪ್ರಾರಂಭ ಮಾಡಿ. ನಿಜವಾಗ್ಲೂ ನಾವೆಲ್ಲರೂ ಭಾರತೀಯರು ಅಂದ್ರೆ ನಮಗೆ ನಿಜವಾಗ್ಲೂ ನಮಗೆ ಭದ್ರತೆ ಬೇಕು.
ಭಾರತ ಪಾಕ್ ಕ್ರಿಕೆಟ್ ಪಂದ್ಯಕ್ಕೆ ಕಾಂಗ್ರೆಸ್ ಮಾತ್ರ ವಿರೋಧ ಮಾಡಿಲ್ಲ, ಸ್ವತಃ ಬಿಜೆಪಿ ನಾಯಕರು ಕೂಡ ವಿರೋಧ ಮಾಡಿದ್ದಾರೆ. ಕ್ರೀಡೆಗಳು ಇರಬೇಕು, ಆದರೆ ಪೆಹಲ್ಗಾಮ್ ದಾಳಿ ಬಳಿಕ ಪಾಕಿಸ್ತಾನ ವಿರುದ್ಧ ಭಾರತದ ಕ್ರಿಕೆಟ್ ಬೇಕಿರಲಿಲ್ಲ, ಅವಾಯ್ಡ್ ಮಾಡಬೇಕಾಗಿತ್ತು ಅಂತ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ. ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಪಾಕಿಸ್ತಾನ ಹೆಸರು ಕೇಳ್ತಿದ್ದಂತೆ ಎಲ್ಲರಿಗೂ ಉರಿದು ಹೋಗುತ್ತದೆ. ಪಾಕಿಸ್ತಾನ ಪಕ್ಕದ ರಾಷ್ಟ್ರ, ಸಂಬಂಧ ಬಿಡೋಕೂ ಆಗಲ್ಲ, ಇಟ್ಟುಕೊಳ್ಳೋಕೂ ಆಗಲ್ಲ, ಕ್ರೀಡೆ ಮೂಲಕ ಸಂಬಂಧ ಇಟ್ಟುಕೊಳ್ಳಲು ಬಯಸ್ತಿದ್ದಾರೆ ಎಂದಿದ್ದಾರೆ. ವಿಜಯಪುರ ನಗರದಲ್ಲಿ ಮಾತನಾಡಿ ವಿರೋಧ ವ್ಯಕ್ತಪಡಿಸಿರುವ ಬಿಜೆಪಿ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಭಾರತ ಪಾಕ್ ಪಂದ್ಯಕ್ಕೆ ನಾನು ವಿರೋಧ ಮಾಡುತ್ತೇನೆ. ಭಾರತದ ವಿರುದ್ಧ ಪಾಕಿಸ್ತಾನ ನಿರಂತರ ಭಯೋತ್ಪಾದನೆ ಮಾಡುತ್ತದೆ. ಭಾರತ ಪಾಕ್ ಜೊತೆಗೆ ಯಾವುದೇ ಕ್ರೀಡೆಗಳನ್ನು ಆಡಬಾರದು, ಗುಂಡಿಗೆ ಗುಂಡು ಕೊಡೋ ಕೆಲಸ ಮಾಡಬೇಕು ಎಂದಿದ್ದಾರೆ.
ಬೆಲ್ಗಾಂನಲ್ಲಿ ಆಗಿರುವಂಥ ಹತ್ಯಾಕಾಂಡ, ತದನಂತರ ಆಪರೇಷನ್ ಸಿಂಧೂರು ಮತ್ತು ಪಾಕಿಸ್ತಾನ್ ಭಾರತದ ಬಗ್ಗೆ ಆಡಿರುವ ಮಾತುಗಳು, ಇವೆಲ್ಲ ಹಿನ್ನೆಲೆಯಲ್ಲಿ ಈ ಕ್ರಿಕೆಟ್ ಮ್ಯಾಚನ್ನು ಅವಾಯ್ಡ್ ಮಾಡಿದರೆ ಭಾಳ ಉತ್ತಮವಾಗಿತ್ತು.
ಕ್ರೀಡೆ ಇರಬೇಕು ನಿಜ, ಆದರೆ ದೇಶ ಭಾಳ ಮುಖ್ಯ, ದೇಶದ ಜನರ ಭಾವನೆ ಮುಖ್ಯ. BCCI ದೇಶದ ಜನರ ಭಾವನೆಗೆ ತಕ್ಕಾಗೆ ನಿರ್ಣಯವನ್ನು ತೆಗೆದುಕೊಂಡಿಲ್ಲ ಅಂತ ನನ್ನ ಒಂದು ನಿಲುವು.
ಜನರು ಆ ಭಾವನೆ ತುಂಬ ಜನರಲ್ಲಿ ಇದೆ. ಆದರೆ ಡಿಪ್ಲೊಮೆಸಿ ಅನ್ನೋಂಥದ್ದನ್ನ ಬಿಡೋಕ್ಕಾಗಲ್ವಲ್ಲೇ, ಡಿಪ್ಲೊಮೆಸಿ ಅನ್ನೋಂಥದ್ದು ಬಿಡೋಕ್ಕಾಗಲ್ಲ. ಬಿಟ್ಟರು ಸಂಪೂರ್ಣ ಕಡಿತ ಮಾಡ್ಕೊಂಡ್ರು ಗೊತ್ತಲ್ಲ, ಹಂಗೋ ಹಿಂಗೋ ಒಂದು ಸ್ವಲ್ಪ ಕಿವಿ ಹಿಂಡ್ತಾನೆ ಇರಬೇಕು. ಎರಡು ಹೊಡಿತಾ ಇದ್ರೂ ಜೊತೆಗೆ ಇಟ್ಕೊಂಡು ಹೊಡಿಬೇಕಂತೆ, ರೂಮ್ ಒಳಗಡೆ ಕೂಡ ಹಾಕೊಂಡೆ ಹೊಡಿಬೇಕಂತೆ, ಕೈ ಹಿಡ್ಕೊಂಡು ಜೊತೆಯಲ್ಲಿ ಇಟ್ಕೊಂಡೆ ಹೊಡಿಬೇಕಂತೆ. ಸೊ ದೂರ ಹೊಡೆದ್ರೆ, ದೂರ ಒಯ್ದರೆ ಹೊಡಿಯೋಕ್ಕಾಗಲ್ವಂತೆ. ಹಾಗಾಗಿ ಜೊತೆಯಲ್ಲಿ ಇಟ್ಕೊಂಡೇ ರಿಪೇರಿ ಮಾಡ್ತಾ ಇರಬೇಕು. ಈ ಪಾಕಿಸ್ತಾನ ಅಂತ ದೇಶ ಆಡಬೇಕೋ ಬೇಡವೋ ಅನ್ನೋಂಥ ಯಕ್ಷ ಪ್ರಶ್ನೆ ಇದೆ. ಆದರೂ ಎಲ್ಲ ಒಂದು ಕಡೆ ಡಿಪ್ಲೊಮೆಸಿನ ಮುಂದುವರಿಸಬೇಕು. ಆಟ ನಡೀತಿದೆ, ಗೊಂದಲನೂ ನಾವು ನಿರ್ಮಾಣ ಮಾಡಲಿಕ್ಕಾಗಲ್ಲ. ಈ ಹೆಜ್ಜೆ ಮುಂದೆ ಹೋಗಿ ನಡೀತಾ ಇರುವಂಥದ್ದು ಇದೆ.
ನಂದಂತೂ ವಿರೋಧ ಇದೆ. ಯಾವ ಭಾರತದ ವಿರುದ್ಧ ಪಾಕಿಸ್ತಾನ ನಿರಂತರವಾಗಿ ಭಯೋತ್ಪಾದನೆ ಮಾಡೋ ಕಾಲದಲ್ಲಿ ಅವ್ರು ಎಲ್ಲಿವರೆಗೂ ಭಯೋತ್ಪಾದನೆ ನಿಲ್ಲಿಸೋದಿಲ್ಲ, ಎಲ್ಲಿವರೆಗೆ ಆಕ್ಯುಪೈಡ್ ಕಾಶ್ಮೀರ ನಮ್ಗೆ ಬಿಟ್ಟು ಕೊಡೋದಿಲ್ಲ, ಅವ್ರ ಜೋಡೆ ಯಾವ ಆಟನೂ ಆಡಬಾರ್ದು, ಯಾವುದು ಓನ್ಲಿ ಗುಂಡಿಗೆ ಗುಂಡು ಕೊಡೋದು ಅಷ್ಟೇ ಮಾಡಬೇಕು ಬಿಟ್ಟು ಈ ರೀತಿಯ ಏನೋ ಯಾರ್ದೋ ಪ್ರೆಷರ್ಗೆ, ಜಗತ್ತಿನ ಯಾವುದೋ ಒಂದು ಪ್ರೆಷರ್ಗೆ ನೀವು ಕ್ರಿಕೆಟ್ ಆಡೋದು, ಫುಟ್ಬಾಲ್ ಆಡೋದು ಇವೆಲ್ಲ ಮಾಡಬಾರ್ದಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಭಾರತ ಪಾಕಿಸ್ತಾನ ಪಂದ್ಯಕ್ಕೆ ರಾಜಕಾರಣಿಗಳು ಮಾತ್ರವೇ ವಿರೋಧ ಮಾಡಿಲ್ಲ, ಸಾರ್ವಜನಿಕರು ಕೂಡ ವಿರೋಧ ಮಾಡಿದ್ದಾರೆ. ಪಹಲ್ಗಾಮ್ ದಾಳಿ ಬಳಿಕ ಈ ಪಂದ್ಯ ನಡೀತಾ ಇದೆ. ಆದರೆ ಭಾರತ ಪಾಕಿಸ್ತಾನದ ಜೊತೆ ಮ್ಯಾಚ್ ಆಡಬಾರದು, ಅವರಿಗೆ ತಕ್ಕ ಪಾಠ ಕಲಿಸಬೇಕು. ಪಾಕಿಸ್ತಾನ ಉಗ್ರರನ್ನ ಹೊರಹಾಕುವವರೆಗೆ ಪಾಕ್ ಜೊತೆ ಯಾವುದೇ ವ್ಯವಹಾರ ಮಾಡಬಾರದು ಎಂದು ಆಗ್ರಹಿಸಿದ್ದಾರೆ.
ಆಡಲೇಬಾರ್ದಂತಹ ಮ್ಯಾಚ್ ಇದು. ಇದು ಯಾಕೆ ಪದೇ ಪದೇ ಏನು ಪಾಕಿಸ್ತಾನ ಜೊತೆ ನಾವು ಕ್ರಿಕೆಟ್ ಆಡೋ ಒಂದು ಮನೋಭಾವದಿಂದ ಮುನ್ನಡೀತಾ ಇದ್ದಾರೆ ಅನ್ನೋದು ಅರ್ಥ ಆಗೋದಿಲ್ಲ. ಇದು ಆಡಬಾರ್ದು. ನಾನಂತೂ ನೋಡೋದಿಲ್ಲ, ನೋಡ್ಲಿಕ್ಕೆ ನಾನು ಯಾರಿಗೂ.
ಸೈನಿಕರಿಗೂ ನಿಜವಾದ ಗೌರವ ಕೊಡಲೇಬೇಕು ಅನ್ನೋದಾದ್ರೆ, ದೇಶಕ್ಕೆ ಒಂದು ಗೌರವ ಕೊಡಲೇಬೇಕು ಅನ್ನೋದ್ರೆ ಪಾಕಿಸ್ತಾನದ ಜೊತೆಲಿ ನಾವು ಮ್ಯಾಚ್ ಆಡಬಾರ್ದು. ನಮ್ಗೆ ಬೇಕಿಲ್ಲ ಅದು. ಅವರ ಸಂಪಾದನೆಗೆ ನಮ್ಮ ದೇಶನ ಬಲಿ ಕೊಡೋಕ್ಕೆ ನಾವು ರೆಡಿ ಇಲ್ಲ.
ಈ ಸಾರಿ ಎಕ್ಸೈಟ್ಮೆಂಟ್ ಇಲ್ಲ, ನಾವು ನೋಡಲ್ಲ, ಬಾಯ್ಕಾಟ್ ಮಾಡ್ತಾ ಇದ್ದೀವಿ. ಖಂಡಿತ Pahalgam after we will boycott.
ಈ ಎಲ್ಲ ವಿರೋಧಗಳ ನಡುವೆಯೂ ಭಾರತ ಗೆಲ್ಲುವಂತೆ ಕ್ರೀಡಾ ಅಭಿಮಾನಿಗಳು ಶುಭ ಹಾರೈಸಿದ್ದಾರೆ.
ಗೆದ್ದೇ ಗೆಲ್ತಾರೆ, ಅದು ಗ್ಯಾರಂಟಿ ಇರೋದೆ. ಸೊ ತೊಂದರೆ ಏನಿಲ್ಲ, ಗೆಲ್ತಾರೆ, ಚೆನ್ನಾಗಿ ಆಡ್ಲಿ ಅಂತ ವಿಶಸ್.
ಇವತ್ತು ನಮ್ಮ ಇಂಡಿಯಾದವರು ಹೀನಾಯವಾಗಿ ಸೋಲ್ಸ್ಬೇಕು, ಅವ್ರನ್ನ ಸೋಲ್ಸ್ಬಿಟ್ಟು ನಮ್ಮ ತಾಕತ್ತೇನು ಅಂತ ಹೇಳ್ಬೇಕು.
100ಕ್ಕೆ 100ಕ್ಕೆ 100%, 101% ಇಂಡಿಯಾ ಗೆದ್ದೇ ಗೆಲ್ತೈತೆ.
ಪಂದ್ಯವಂತೂ ಈಗಾಗಲೇ ಆರಂಭವಾಗಿದೆ. ಪಾಕಿಸ್ತಾನವನ್ನ ಕಡಿಮೆ ರನ್ಗೆ ಕಟ್ಟಿಹಾಕುವ ಪ್ರಯತ್ನ ಮಾಡುತ್ತಿರುವ ಭಾರತ ಗೆದ್ದು ಪಾಕಿಸ್ತಾನಕ್ಕೆ ಮುಖಭಂಗ ಮಾಡಬೇಕಿದೆ. Bureau report, News18.